ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು. ಇಂದು ನಾವು ವಿಜ್ಞಾನ ತರಗತಿಯಲ್ಲಿ ಜೀವದ ಮೂಲ ಘಟಕ ಎಂಬ ಪಾಠದಿಂದ ಒಂದು ಪ್ರಯೋಗವನ್ನು ಆರಿಸಿಕೊಂಡಿದ್ದೇವೆ. ಪ್ರಯೋಗದ ಹೆಸರು ಅಭಿಸರಣೆ ಕ್ರಿಯೆಯನ್ನು ತೋರಿಸುವುದು. ಪ್ರಯೋಗ ಪ್ರ ಪ್ರ ತಂಡದ ಹೆಸರು ಸಿ ವಿ ರಾಮನ್.
ತಂಡದ ಹೆಸರು
ತಂಡದ ನಾಯಕಿ ತನುಶ್ರೀ ಎಚ್ ಎಸ್. ತಂಡದ ಇತರ ಸದಸ್ಯರುಗಳೆಂದರೆ
ನಶ್ರಾ
ಶಾಫಿಯಾ.
ಈಗ ಪ್ರಯೋಗವನ್ನು ಮಾಡೋಣ.
ಪ್ರಯೋಗಕ್ಕೆ ಬೇಕಾದ ವಸ್ತುಗಳು: ಒಂದು ಆಲೂಗಡ್ಡೆ, ಒಂದು ಬೀಕರ್, ನೀರು, ಸಕ್ಕರೆ, ಗಾಜಿನ ಕಡ್ಡಿ, ಸೂಜಿ, ಸಕ್ಕರೆಯ ದ್ರಾವಣ.
ಮಾರ್ಕರ್.
ಪ್ರಯೋಗ ಮಾಡುವ ವಿಧಾನ.
ಹ್ಞೂ, ಹೇಳಿ.
ವಿವರಣೆ: ಒಂದು ದೊಡ್ಡ ಗಾತ್ರದ ಆಲೂಗೆಡ್ಡೆಯನ್ನು ತೆಗೆದುಕೊಂಡು ಅದರ ಸಿಪ್ಪೆಯನ್ನು ತೆಗೆಯಬೇಕು.
ಹ್ಞೂ.
ನಂತರ ಆಲೂಗೆಡ್ಡೆಯ ಮಧ್ಯಭಾಗದಲ್ಲಿ ಚೌಕಾಕಾರದಲ್ಲಿ ಒಂದು ಕುಳಿಯನ್ನು ಮಾಡಬೇಕು. ಈ ಕುಳಿಯೊಳಕ್ಕೆ ಸ್ವಲ್ಪ ಸಕ್ಕರೆಯ ದ್ರಾವಣವನ್ನು ಹಾಕಿ ಗುಂಡು ಪಿನ್ ಗುಂಡು ಪಿನ್ನಿಂದ ಗುಂಡು ಪಿನ್ ಸಹಾಯದಿಂದ ಗುರುತು ಮಾಡಿಕೊಳ್ಳಬೇಕು. ದೊಡ್ಡ ಗಾಜಿನ ಪಾತ್ರೆ ಪಾತ್ರೆಯಲ್ಲಿ ನೀರನ್ನು ಹಾಕಬೇಕು. ಕುಳಿಯನ್ನು ಮಾಡಿರುವ ಆಲೂಗೆಡ್ಡೆಯನ್ನು ಅದರ ಅದರಲ್ಲಿ ಮುಳುಗದಂತೆ ಇಡಬೇಕು. ನಾಲ್ಕರಿಂದ ಐದು ಗಂಟೆಯ ನಂತರ ಆಲೂಗೆಡ್ಡೆಯನ್ನು ವೀಕ್ಷಿಸಬೇಕು.
ನಾಲ್ಕೈದು ಗಂಟೆಗಳು ಕಳೆದಿವೆ. ಈಗ ಯಾರಾದರೂ ಒಬ್ಬ ವಿದ್ಯಾರ್ಥಿ ಬಂದು ಗಮ ವೀಕ್ಷಿಸಬಹುದು.
ನೀವು ಏನನ್ನು ವೀಕ್ಷಿಸುವಿರಿ?
ಸಕ್ಕರೆಯ ದ್ರಾವ ಸಕ್ಕರೆಯ ದ್ರಾವಣ ಏರಿಕೆಯಾಗಿರುವುದು ಕಾಣಿಸುತ್ತಿದೆ.
ಫಲಿತಾಂಶ: ಸಕ್ಕರೆಯ ದ್ರಾವಣ ಏರಿಕೆಯಾಗಿರುತ್ತದೆ. ನಿರ್ಣಯ: ಮೇಲಿನ ಪ್ರಯೋಗದಿಂದ ಅಭಿಸರಣೆ ಕ್ರಿಯೆ ನಡೆ ನಡೆದಿರುವುದು ತಿಳಿದು ಬರುತ್ತದೆ. ಅಭಿಸರಣೆ ಕ್ರಿಯೆ ಎಂದರೇನು?
ದುರ್ಬಲ ದ್ರಾವಣವು ಪ್ರಬಲ ದ್ರಾವಣದ ಕಡೆಗೆ ಅರೆಪಾರಕ ಪೊರೆ ಮೂಲಕ ಪ್ರವೇಶಿಸುವ ಕ್ರಿಯೆಯನ್ನು ಅಭಿಸರಣ ಕ್ರಿಯೆ ಎನ್ನುವರು.
ಧನ್ಯವಾದಗಳು.
ಧನ್ಯವಾದಗಳು.
ಹಾಗೆ ಇರಿ, ಫೋಟೋ ತಗೊಳ್ತೀನಿ.